ಶುರು ಮಾಡೋಣ. ಕಾಂತಿ ಶೆಟ್ರೆ, ಏನು ಬಿಜೆಪಿ ಬಂದ್ರೆ ತಾಳಿಯ ಜೊತೆಗೆ ಗಂಡಂದಿರು ಮಕ್ಕಳನ್ನು ಕೂಡ ಕಿತ್ಕೋತಾರೆ, ಕೋಮು ಗಲಭೆ ಸೃಷ್ಟಿಸುತ್ತೆ, ಬಿಜೆಪಿ ಅಂದ್ರೆ ಕೋಮು ಗಲಭೆ ಸೃಷ್ಟಿಸುವಂತ ಪಕ್ಷ ಅನ್ನೋ ರೀತಿ ಹೇಳಿಕೆ.
ಯಾರು ಹೇಳಿದ್ದು? ನಾವಂತೂ ಹೇಳಿಲ್ಲ.
ಅಲ್ಲ, ನೀವು ಅಲ್ಲ,
ಅಲ್ಲ, ನಾವಂತೂ ಹೇಳಿಲ್ಲ, ನಾವಂತೂ ಹೇಳಿಲ್ಲ. ಇದನ್ನು ಹೇಳಿದವರು ಯಾರು? ವರುಣಾ ಕ್ಷೇತ್ರದ ಮಾಜಿ ಶಾಸಕರು, ಈ ನಾಡಿನ ದೊರೆಯ ಮಾನ್ಯ ಸಿದ್ದರಾಮಯ್ಯನವರ ಸುಪುತ್ರ. ಅವ್ರ ಮಾತಿನಲ್ಲಿ ಅವ್ರು ಯಾವ ತರ ಮಾತಾಡಿದ್ರೆ ಮಹಿಳೆಯರ ಬಗ್ಗೆ ಒಂದು ಸ್ವಲ್ಪನಾದ್ರೂ ಗೌರವ ಇದ್ರೆ ಈ ತರ ಮಾತಾಡ್ತಾ ಇರಲಿಲ್ಲ. ಇವತ್ತು ಒಂದು ಕ್ಲಾರಿಟಿ ವಾಹಿನಿ ಮುಖಾಂತರ ನಾನು ಕಾಂಗ್ರೆಸ್ ಅವರು ಬರಲ್ಲ ಈ ವಿಷಯಕ್ಕೆ, ಯಾಕೆ ಹೇಳಿ ಅವ್ರಿಗೆ ಗೊತ್ತಿದೆ, ಅವರೇ ಇದು ಅವ್ರದೇ ಕೂಸು ಇದು ಅಂತ. ಯಾಕಂತ ಹೇಳಿದ್ರೆ ಮನಮೋಹನ್ ಸಿಂಗ್ ಇದು ಹೇಳಿರೋದು, ಅವ್ರದೇ ಮಾತನ್ನ ಮೋದಿ ಅವರು ಹೇಳಿದಂತೆ ಎಲ್ರಿಗೂ ಗೊತ್ತಿದೆ, ಓದಿದವರು ತಿಳಿದವರಿಗೆ ಗೊತ್ತಾಗುತ್ತೆ. ಇವ್ರು ಏನೇ ತಿರುಚಿದ್ರು ಸತ್ಯ ಎಲ್ಲಿಗೂ ಹೋಗಲ್ಲ. ಇವತ್ತು ನಾನು ಒಂದು ಇಲ್ಲಿ ಹೇಳ್ತೀನಿ, ಜವಾಬ್ದಾರಿತ ಸ್ಥಾನದಲ್ಲಿರುವವರು ಹೇಳುವಂತ ಮಾತ ಇದು. ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ನೋಡ್ಕೊಂಡು ಸುಮ್ಮನಿದಾರ ಗೊತ್ತಿಲ್ಲ ನಂಗೆ. ಇವತ್ತು ಈ ತರ ಮಾತಾಡ್ತಾರೆ, ಈ ತರ ಹೇಳಿಕೆ ಹೇಳ್ತಾರಂದ್ರೆ, ಸಿ ಒಂದ್ ಕಡೆ ಮನಮೋಹನ್ ಸಿಂಗ್ ಒಂದು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಇದರಲ್ಲಿ ಮಾತಾಡ್ತಾರೆ. ಮಾತಾಡುವಾಗ ಏನು ಹೇಳ್ತಾರೆ, ಈ ದೇಶದ ಆಸ್ತಿಯ ಮೇಲೆ ಮೊದಲು ಹಕ್ಕಿರೋದು ಮುಸಲ್ಮಾನರಿಗೆ ಅಂತ ಮಾತಾಡಿದ್ದಾರೆ. ಆ ಮಾತನ್ನು ಉಲ್ಲೇಖ ಮೋದಿಯವರು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ. ಅದರ ಜೊತೆಗೆ ಇವತ್ತು ಕಾಂಗ್ರೆಸ್ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಆ ಪ್ರಣಾಳಿಕೆಯ ನಂಬರ್ ಮೂವತ್ತೊಂಬತ್ತು ಪೇಜ್ ಅಲ್ಲಿ ಎರಡರಲ್ಲಿ ಏನು ಹೇಳ್ತಾರೆ, ಇಂಟರ್ನಲ್ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾರೆ. ನಿನ್ನೆ ಇದೇ ಸಂತೋಷ್ ಲಾಡ್ ಏನು ಹೇಳ್ತಾರೆ, ನೇಹಾ ವಿಷಯದಲ್ಲಿ ಎನ್ಕೌಂಟರ್ ಮಾಡಿ ಅಂತಾರೆ. ಅವರ ಪ್ರಣಾಳಿಕೆಯಲ್ಲಿ ಮೂವತ್ತೊಂಬತ್ತು ಪೇಜ್ ನಂಬರ್ ಎರಡರಲ್ಲಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಎನ್ಕೌಂಟರ್ ಮಾಡುವಂತ ಅವಕಾಶ ನಾವು ಕೊಡಲ್ಲ, ಯಾರಾದರೂ ರೇಪ್ ಮಾಡಿ ಮರ್ಡರ್ ಮಾಡಿ ಏನೇ ಮಾಡಿದ್ರೆ ಕೇಸ್ ಹಾಕಿ ಜೈಲಲ್ಲಿ ಆರಾಮಾಗಿರಿ, ಈ ಥರದಕ್ಕೆ ಅವಕಾಶ ಕೊಡಲ್ಲ ಅನ್ನೋದನ್ನ ಓಪನ್ ಆಗಿ ಅವರು ಹೇಳ್ತಾರೆ. ಪೇಜ್ ನಂಬರ್ ಮೂವತ್ತೊಂಬತ್ತು ಪಾಯಿಂಟ್ ಟು. ಇದರ ಜೊತೆಗೆ ರಾಹುಲ್ ಗಾಂಧಿ ಅವರು ಏನ್ ಮಾತಾಡ್ತಾರೆ ಹೈದರಾಬಾದಲ್ಲಿ, ಇದೇ ವಿಷಯವನ್ನ ಮತ್ತೆ ಮಾತಾಡ್ತಾರೆ. ಇದೆಲ್ಲದರ ಒಂದು ತಾತ್ಪರ್ಯವನ್ನ ನರೇಂದ್ರ ಮೋದಿ ಅವರು ಏನಂತ ಹೇಳ್ತಾರೆ, ಇಡೀ ದೇಶದಲ್ಲಿ ಈಗ ನಾನೇ ಈಗ ನಮ್ಮ ಮನೆಯಲ್ಲಿ ಒಂದು ಹತ್ತು ಗ್ರಾಮ್ ಚಿನ್ನ ಇದ್ರೆ ನಾನು ಎಲ್ರಿಗೂ ಕೊಡ್ತೀನಾ? ಇಡೀ ದೇಶದ ಹೆಣ್ಮಕ್ಳಿಗೆ ಏನು ಇದು ಕೊಡ್ತಾ ಇದ್ದೀರಾ ನೀವು? ಅವ್ರು ಏನ್ ಹೇಳ್ತಾರೆ, ಇಡೀ ದೇಶದಲ್ಲಿರುವ ಎಲ್ಲರ ಆಸ್ತಿನ ಎಲ್ಲರಿಗೂ ಸಮಪಾಲ್ ಮಾಡ್ತೀನಿ. ಆವಾಗ ಮೋದಿಯವರು ಏನಂದ್ರು, ಯಾರಿಗೆ ಜಾಸ್ತಿ ಮಕ್ಕಳಿರ್ತಾರೆ ಅವರಿಗೆ ಜಾಸ್ತಿ ಹೋಗುತ್ತೆ, ಇದು ಸಹಜ. ಇದರಲ್ಲಿ ಕೋಮುಗಲಭೆ ಸೃಷ್ಟಿ ಮಾಡುವಂಥದ್ದು ಏನೂ ಇಲ್ಲ. ಒಂದು ವರ್ಗ ಇದೆ, ಭಾರತೀಯ ಜನತಾ ಪಾರ್ಟಿಗೂ ಮುಸಲ್ಮಾನ ಬಂಧುಗಳಿಗೂ ಒಂದು ವಿರೋಧವಿದೆ ಅಂತ ಬಿಂಬಿಸುವಂತಹ ವರ್ಗ. ಒಂದು ಮಾತು ಈ ವಾಹಿನಿ ಮುಖಾಂತರ ಹೇಳ್ತೀನಿ, ಮುಸಲ್ಮಾನ ಬಂಧುಗಳಿಗೂ ನಾನೊಂದು ಮಾತು ಇದನ್ನು ಕೇಳಲೇಬೇಕು ನಾನು. ನೋಡಿ, ಅಬ್ದುಲ್ ಕಲಾಂರಂತ ನೋಡಿದಂಥ ದೇಶ ನಮ್ದು. ಮುಸಲ್ಮಾನರು ಎಲ್ಲರೂ ಕೆಟ್ಟವರು ಖಂಡಿತ ಇಲ್ಲ, ಆದ್ರೆ ಕೆಲವೇ ಕೆಲವು ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷದ ಯುವಕರು ನಾನು ಮತ್ತೊಮ್ಮೆ ಈ ಮತ್ತೊಮ್ಮೆ ನಾನು ಒಂದೊಂದು ವರ್ಡನ್ನು ಬಹಳ ಹುಷಾರಾಗಿ ನಾನು ಕೇಳ್ತಾ ಇದ್ದೀನಿ, ನಾನು ಎಚ್ಚರಿಕೆಯಿಂದ ಹಾಕ್ತಾ ಇದ್ದೀನಿ. ಒಂದು ಮಾತು ಇಲ್ಲಿ ಮುಸಲ್ಮಾನ ಬಂದವರು ಇಲ್ಲಿ ಕೂತಿದ್ದಾರೆ, ಬೇರೆಯವ್ರಿಗೂ ನಾನು ಈ ವಾಹಿನಿ ಮುಖಾಂತರ ಕೇಳ್ತೀನಿ. ಯಾಕಂದ್ರೆ ಇದೆಷ್ಟೇ ಕ್ರಿಮಿನಲ್ಗಳ ವಿಷಯಗಳು ಬಂದಾಗ ಅಲ್ಲಿ ಬರುವುದು ಮುಸಲ್ಮಾನ ಹುಡುಗರ ಹೆಸರು. ಯಾಕೆ ನಿಮ್ಮದೇ ಇದರಲ್ಲಿ ಮಸೀದಿಗಳಲ್ಲಿ ಅಥವಾ ಧರ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಅವರಿಗೆ ಎಜುಕೇಟ್ ಮಾಡುವಂತ ಅವರಿಗೆ ವಿಷಯಗಳು ಇದರ ಬಗ್ಗೆ ಚಿಂತನೆ ಮಾಡುವ ಕೆಲಸ ಆಗ್ತಾ ಇಲ್ವಾ?
ಹ್ಮ್ ಓಕೆ, ರೈಟ್,
ನಿಮ್ಮ ಇಡೀ ಸಮುದಾಯಕ್ಕೆ ಈ ತರ ಕೆಟ್ಟ ಹೆಸರು ಯಾಕೆ ಬರುತ್ತೆ?
ಬರ್ತೀನಿ. ಹ್ಮ್
ಎಲ್ಲರೂ ಕೆಟ್ಟವರು ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ.
ಓಕೆ, ನಾನು ಆ ಆ ವಿಚಾರಕ್ಕೆ ಬರ್ತೀನಿ ಆಮೇಲೆ.
ಅದರಲ್ಲಿ ಇವತ್ತು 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 ನಾನು ಹೇಳ್ತಿದ್ದೀನಿ, ಇಷ್ಟೆಲ್ಲ ನಡೀತಾ ಇದೆ, ಏನ್ ನಡೀತಾ ಇದೆ?
ಇವತ್ತು ಇವತ್ತು
ಮೊನ್ನೆ ಬೆಳಗಾವಿಯಲ್ಲಿ ಒಂಟ ಇದರಲ್ಲಿ ಇಡೀ ನಮ್ಮ ವಿಧಾನಸೌಧದ ನಮ್ಮ ಸಿದ್ದರಾಮಯ್ಯನವರ ತಂಡನೇ ಬೆಳಗಾವಿಯಲ್ಲಿರುವಾಗ ನಲವತ್ತೆರಡು ವರ್ಷದ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಮೆರವಣಿಗೆ ಮಾಡಿದ್ರಿ. ಏನ್ ಮಾಡಿದ್ರಿ? ಅದಾದ್ಮೇಲೆ ಇದೇ ಒಂದು ಹಾವೇರಿಯಲ್ಲಿ ಸಾಮೂಹಿಕ ಅತ್ಯಾಚಾರವಾಯಿತು, ಏನ್ ಮಾಡಿದ್ರಿ?
ರೈಟ್, ಓಕೆ, ಆಯ್ತು ಆಯ್ತು, ಬರ್ತೀನಿ ರೀ ಬರ್ತೀನಿ ರೀ.
ಅಲ್ಲ, ಇವತ್ತು ನಿನ್ನೆ ನೇಹಾದ್ದು ಬರ್ಬರ ಕೊಲೆ ಆಯ್ತು.
ಇನ್ನೊಂದು ಇನ್ನೊಂದು ಇನ್ನೊಂದಷ್ಟು ವಿಚಾರ ಮಾತಾಡಬೇಕು ಕಾಂತಿ ಶೆಟ್ಟಿ ಅವರೇ.
ಅದು ಏನು ಕಾಲೇಜಲ್ಲಿ ಎಚ್ ಒ ಡಿ ಎದುರುಗಡೆ, ಎಚ್ ಒ ಡಿ ಒಂದು ಎಚ್ ಒ ಡಿ ಬಾಗಿಲಿನ ಎದುರುಗಡೆ ಹಾಡು ಹಗಲೇ ಬರ್ಬರ ಕೃತ್ಯ ಆಯ್ತು.
ಓಕೆ,
ಏನಾಗ್ತದೆ? ಮಾನ್ಯ ಸಿದ್ದರಾಮಯ್ಯನವರೇ, ನಾನು ಕೇಳೋದಿಷ್ಟೇ ಗೃಹ ಮಂತ್ರಿಗಳಿಗೆ, ಅವರು ಏನು ವಿಷಯ ಗೊತ್ತಾಗೋ ಮೊದಲೇ ಮೊದಲೇ ಜಜ್ಮೆಂಟ್ ಕೊಟ್ಬಿಡ್ತಾರೆ. ಇದು ಅದು ವೈಯಕ್ತಿಕ ಇರ್ಬೋದು ಅಥವಾ ಇದು ಇನ್ನೊಂದು ಇರ್ಬೋದು.
ಆಯ್ತು ಆಯ್ತು ಆಯ್ತು, ಬಂದೆ ಬಂದೆ ಬರ್ತೀನಿ ರೀ.
ನೋಡಿ, ಇದು ಇವತ್ತು ನೀವು ಎಲೆಕ್ಷನ್ ಕ್ಯಾನ್ವಾಸ್ ಮಾಡ್ತಾ ಇದ್ದೀರಾ. ಇವತ್ತು ಇವತ್ತು ಕೂಡ ಯಾದಗಿರಿಯಲ್ಲಿ ಒಂದು ಹುಡುಗನ ಹತ್ಯೆ ಆಗಿದೆ.
ಓಕೆ ಕಾಂತಿ ಶೆಟ್ರೆ, ಒಂದು ನಿಮಿಷ ರೀ.
ಏನ್ ನಡೀತಾ ಇದೆ ಕರ್ನಾಟಕದಲ್ಲಿ?
ಆಯ್ತು ಆಯ್ತು, ಅದನ್ನೇ ಕೇಳೋಣ ಇರಿ.
ಎತ್ತ ಹೋಗ್ತಾ ಇದೀವಿ ನಾವು.
ಆಯ್ತು ಆಯ್ತು, ಕೇಳ್ತೀನಿ ರೀ. ಒಂದು.